ನಾನಿವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದರೆ ಸೌಜನ್ಯ ಅವ್ರ ವಿಷ್ ವಿಷಯ. ಸಮೀರ್ ಅನ್ನೋರು ಈ ವಿಡಿಯೋನ ಮಾಡಿ ಎಲ್ಲ ಜನರಿಗೂ ಸತ್ಯ ಏನು ಅಂತ ತಿಳಿಸ್ಕೊಟ್ಟಿದ್ದಾರೆ. ಆ ಅಣ್ಣನಿಗೆ ಒಂದು thanks ನನ್ನ ಕಡೆಯಿಂದ. ನಾನು ಈ ಒಂದು ಅನ್ಯಾಯ ಮಾಡಿದವ್ರಿಗೆ ಒಂದು ಪ್ರಶ್ನೆ ಏನಪ್ಪ ಅಂತಂದರೆ, ಸೌಜನ್ಯ ಅವ್ರ ಸ್ಥಾನದಲ್ಲಿ ನಿಂತ್ಕೊಂಡು ನಾನು ಕೇಳ್ತಿದ್ದೀನಿ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದರೆ, ಏನಕ್ಕೆ ನಿಮ್ಗೇನು ಸಿಗುತ್ತೆ ಇದರಿಂದ? ಅಲ್ಲ, ನೀವು ಈ ಥರ ತಪ್ಪು ಮಾಡಿದ್ದೀರಾ ಅಂತ ಹೇಳಿಬಿಟ್ಟು ನಿಮಗೆ ಮನಸ್ಸಿಗನ ಬರಲ್ವಾ? ದೇವ್ರ ದೇವ್ರ ಗುಡಿ ಒಳಗಡೆ ಯಾ ಯಾವುದು ಮನಸ್ಸಿಟ್ಕೊಂಡು ಮುಖ ಇಟ್ಕೊಂಡು ನೀವು ಹೋಗಿ ನಿಲ್ತೀರಾ ಅಲ್ಲಿ? ಹೇಳಿ.
ಅತ್ಯಾಚಾರದ ಇಂದಿನ ಕತೆಗಳಿದೆ.
ನೀವು ಅನ್ಯಾಯ ಮಾಡಿ ಅನ್ಯಾಯ ಮಾಡಿ ತಪ್ಪಿಸ್ಕೊಂಡು ಇರೋರ್ಕಿಂತನ ಅವ್ರನ್ನ ತಪ್ಪಿಸಿದಾರಲ್ಲ ಈ ಅನ್ಯಾಯದಿಂದನ, ಅವ್ರಿಗೆ ನಿಮ್ಗೇನು ಅನ್ಸಲ್ವಾ?
ಕೈಕಾಲುಗಳನ್ನು ಆ, ತಿರುಗಿಸಿ ಎದೆ ಭಾಗವನ್ನೆಲ್ಲ ಕಚ್ಚಿ ಅವಳ ಪೂರ್ತಿ ಅಂಗಾಂಗವನ್ನು ಪುಡಿ ಪುಡಿ ಮಾಡಿ ಕೊಂದಂತ ಕೃತ್ಯ ಇದು. ಯಾವುದು ಭಯೋತ್ಪಾದಕರು ಕೂಡ ಇಂಥ ಕೃತ್ಯವನ್ನು ಮಾಡುವುದಿಲ್ಲ.
ನಿಮ್ಮನೆ ಹೆಣ್ಮಕ್ಳುಗಳಿಗೆ ಈ ಥರ ಆಯಿತು ಅಂದರೆ ನೀವು ಅವ್ರನ್ನ ಇದೇ ಥರ ಶಿಕ್ಷೆ ಕೊಡ್ದಂಗೆ ತಪ್ಪಿಸ್ತೀರಾ ಕಾನೂನನ್ನ?
ಇಂತಹ ಘಟನೆ ನಡೆದದ್ದು ಪಾಕಿಸ್ತಾನದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಯಾರೋ ಭಯೋತ್ಪಾದಕರಿದ್ದಲ್ಲಿ ನಡೆದಂತ ಘಟನೆ ಅಲ್ಲ. ನಮ್ಮ ಭಾರತ ದೇಶದ ಕರ್ನಾಟಕ ರಾಜ್ಯದ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ಧರ್ಮಕ್ಷೇತ್ರದಲ್ಲಿ.
ನಿಜ ನಿಮ್ಗೆ ಯಾರಿಗೂ ಮನಸ್ಸಾಕ್ಷಿ ಅನ್ನೋದಿಲ್ಲ. ನಾನು ಈ ಕಲಿಯುಗದಲ್ಲಿ ದೇವರೇ ಇಲ್ಲ, ಸತ್ಯ ಅನ್ನೋದೇ ಇಲ್ಲ ಈ ಕಲಿಯುಗದಲ್ಲಿ, ದೇವರೇ ಇಲ್ಲ ನನ್ನ ಪ್ರಕಾರ. ದೇವ್ರಿದ್ದಿದ್ರೆ ಅವ್ರಿಗೆ ಅನ್ಯಾಯ ಆಗೋದಕ್ಕೆ ಬಿಡ್ತಿರ್ಲಿಲ್ಲ. ಅನ್ಯಾಯ ಆದ್ಮೇಲೂ ನ್ಯಾಯ ಸಿಗದೆ ಇರೋಂಗೆ ಇರ್ತಿರ್ಲಿಲ್ಲ, ನ್ಯಾಯ ಸಿಗ್ತಿರೋದು.
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ ಗೊತ್ತಿಲ್ಲ.
ನಾನು ಕೇಳ್ಕೊಳ್ಳೋದೊಂದೇ, ಸಮೀರ್ ಅನ್ನೋರ ಅಣ್ಣನಿಗೆ ನಾವೇ ಬೆಂಬಲವಾಗಿರಬೇಕು.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ಗೆ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ.
ಅವ್ರಿಗೆ ಅವರನ್ನು ನಾವುಗಳೇ ಜನಗಳೇ ಕಾಪಾಡಬೇಕು. ದಯವಿಟ್ಟು ಸರ್ಕಾರಕ್ಕೆ ಕೇಳ್ಕೊಳ್ಳೋದೊಂದೇ, ದುಡ್ಡಿರೋರಿಗೆ, ಪವರ್ ಇರೋರಿಗೆ ಅವ್ರಿಗೆಲ್ಲ ಬೆಲೆ, ಅವ್ರು ಒಳ್ಳೆ ರೀತಿ ಇದ್ದಾರೆ ಅಂತಂದರೆ ಅವ್ರಿಗೆ ನ್ಯಾಯ ನ್ಯಾಯ ಅವ್ರ ಕಡೆ ಇರಬೇಕು.
ಸೊ ಹೇಳೋಕ್ಕಾಗಲ್ಲ ನಮ್ಮ ಜೊತೆ ಯಾವಾಗ ಏನಾಗುತ್ತೆ ಅಂತ. ಹಾಗಾಗಿ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸಲ್ಲೂ ನಾನು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ಈ ಒಂದು ವಿಷಯದಲ್ಲಿ ನಿಮ್ಮ ವಾಯ್ಸ್ನ ರೇಸ್ ಮಾಡಿ. ನಮ್ಮ ಕನ್ನಡ ಕಮ್ಯುನಿಟಿ, ಯೂಟ್ಯೂಬ್ ಕಮ್ಯುನಿಟಿನ ಪವರ್ ಏನು ಅಂತ ಈಗಲಾದರೂ ತೋರಿಸ್ಕೊಡಿ.
ಅವ್ರು ಇಲ್ಲ ಆ ಥರ ಅಂತಂದರೆ ದಯವಿಟ್ಟು ಅವ್ರಿಗೆ ಅನ್ ಅನ್ಯಾಯ ಮಾಡಿದ್ದು ನ್ಯಾಯ ಕೊಡ್ಸೋದಕ್ಕೆ ಹೋಗಬೇಡಿ.
ದಯವಿಟ್ಟು ಎಲ್ಲರೂ ಒಂದಾಗಿ ಅಂತ ಕೇಳ್ಕೊತೇನೆ. ಆ್ಯಂಡ್ ಈ ಗೌಡ್ರ ಕುಟುಂಬಕ್ಕೆ ಸಪೋರ್ಟ್ ಮಾಡುವಂತಹ ಟ್ರೋಲ್ ಪೇಜಸ್ ಅವರು ಏನು ಹೇಳ್ತಿದ್ದಾರೆ ಅಂತಂದ್ರೆ, ನಾನು ಮೂವತ್ತೈದು ಲಕ್ಷ ಲಂಚ ಇಸ್ಕೊಂಡು ಈ ಸೌಜನ್ಯ ಕೇಸ್ ಬಗ್ಗೆ ವಿಡಿಯೋ ಮಾಡಿದ್ದಂತೆ.
ದುಡ್ಡು ನಿಮ್ಮ ಹತ್ರ, ಅವ್ರು ಕೊಟ್ಟಿರೋ ದುಡ್ಡು ಎಷ್ಟು ದಿನ ಅಂತ ಇರುತ್ತೆ ನಿಮ್ಮ ಹತ್ರ? ನೀವು ಮಾಡೋಂಥ ಪಾಪಗಳೇ ನಿಮ್ಮ ಮಕ್ಳುಗಳಿಗೆ ತಟ್ಟುತ್ತೆ, ನಿಜ ತಟ್ಟದೆ ಬಿಡಲ್ಲ.
ಥೂ, ನಾಚಿಕೆ ಆಗ್ಬೇಕ್ಲೇ ನಿಮಗೆಲ್ಲ. ಏನಂತ ಯೋಚನೆ ಮಾಡ್ತಿರೋ?
ಇದು ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ.
ನಾನು ಎಡಿಟರಿಗೆ ಪೇ ಮಾಡೋದಕ್ಕೆ ನನ್ನ ಹತ್ರ ದುಡ್ಡಿಲ್ಲ, ನಾನು ತರ್ಟಿ ಫೈವ್ ಲ್ಯಾಕ್.
ಈ ಪ್ರಕರಣ ಎರಡು ಸಾವಿರದ ಹನ್ನೆರಡಲ್ಲೇ ಕ್ಲಿಯರ್ ಆಗಿ ಅದಕ್ಕೊಂದು ನ್ಯಾಯ ಸಿಕ್ಕಿದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ.
ಥೂ, ನಾಚಿಕೆ ಆಗ್ಬೇಕು ನಿಮಗೆ.
ಒಂದು ಹೆಣ್ಮಗು ಅಷ್ಟು ನೋವು ತಿಂದು ಸತ್ತೋಗಿರೋದು ನಿಜ ಅದೆಷ್ಟು ಕ್ರೂರ ಅಲ್ವಾ? ಅವ್ರು ಯಾರು ಮನುಷ್ಯರೇ ಅಲ್ಲ, ಅವಳಿಗೆ ಆ ಥರ ಮಾಡಿರೋರು ಮನುಷ್ಯರು ಅಲ್ಲ, ಅದನ್ನು ಮುಚ್ಚಾಕಿರೋರು ಸಹ ಮನುಷ್ಯರಲ್ಲ. ಅವ್ರಿಗೆಲ್ಲ ಈ ಇದ್ರ ಕಲಿ ಯುಗದಲ್ಲೇ ಅವರಿಗೆಲ್ಲ ಶಿಕ್ಷೆ ಸಿಗುತ್ತೆ, ಸಿಗ್ದಂಗಿರಲ್ಲ. ದಯವಿಟ್ಟು ಈ ವಿಡಿಯೋನ ಡಿಲೀಟ್ ಮಾಡಿಸ್ಬೇಡಿ. ಡಿಲೀಟ್ ಮಾಡಿಸೋಕ್ಕಿಂತ ಮುಂಚೆ ಎಲ್ಲರೂ ನೋಡಿ, ಈ ಅನ್ಯಾಯಕ್ಕೆ ನ್ಯಾಯ ಒದಗಿಸ್ಕೊಡಿ.
ನೀವೆಲ್ಲ ಒಂದು ತಿಳ್ಕೊಳ್ಳಿ, ಈ ಒಂದು ಪ್ರಕರಣ ಆಗಿ ಹದಿನಾಲ್ಕು ವರ್ಷ ಹದಿನೈದು ವರ್ಷ ಆಗ್ತಾ ಬಂದೈತೆ, ಆದರೂ ಇದ್ರಕ್ಕೆ ನ್ಯಾಯ ಸಿಗ್ತಾ ಇಲ್ಲ ಅಂತ ಅಂದರೆ ನೀವೇ ಯೋಚನೆ ಮಾಡಿ. ಆಕೆ ಜ ಆಕೆ ಒಂದು ಆತ್ಮಕ್ಕಿನ್ನೂ ಶಾಂತಿ ಸಿಕ್ಕಿಲ್ಲ. ಅಷ್ಟು ನೋವು ತಿಂದು ಅವರು ಮರಣ ಹೊಂದಿರೋದ್ರಿಂದ ಆಕೆ ಆತ್ಮಕ್ಕಿನ್ನೂ ಶಾಂತಿ ಸಿಕ್ಕಿಲ್ಲ. ಇದಕ್ಕೆ ನ್ಯಾಯ ಸಿಕ್ಕಿದ ಮೇಲೇ ಆಕೆ ಆತ್ಮಕ್ಕೆ ಶಾಂತಿ ಸಿಗೋದು. ಆ ಅದೊಂದು ಕ ಕೆಲಸನ ನಮ್ಮ ನಮ್ಮ ಜನತೆಗಳು, ನಾವು ಜನಗಳು ಮಾಡಿಸ್ಕೊಡ್ಬೇಕು ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗೋ ಥರ. ಇನ್ನೊಂದು, ಈ ಪಾಪಿಗಳಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಒಂದು ಹೆಣ್ಣಾಗಿ ಅವು ಸೌಜನ್ಯ ಅವ್ರ ಮನದಾಳದ ಮಾತು, ದಯವಿಟ್ಟು ಒಂದು ಹೆಣ್ಣು ಅಂದರೆ ಎಲ್ಲರಿಗೂ ಅದೇ ಭಾವನೆ ಇರುತ್ತೆ. ಆಕೆ ಒಂದು ಆಕೆ ಒಂದು ಸ್ಟೇಜಲ್ಲಿ ನಾವು ನಿಂತು ನೋಡಿದಾಗ ಗೊತ್ತಾಗುತ್ತೆ ಆಕೆ ಎಷ್ಟು ನೋವು ತಿಂದಿದ್ದಾಳೆ ಅನ್ನೋದು. ನಿಮಗೆ ಆ ಥರ ಒಂದು ತೀಟೆ ಇತ್ತು ಅಂತಂದರೆ ದಯವಿಟ್ಟು ಅದನ್ನು ನಿಮ್ಮನೆ ಮ ಹೆಣ್ಮಕ್ಳು ಹತ್ರ ನಡ್ಕೊಳ್ಳಿ, ಬೇರೆ ಹೆಣ್ಮಕ್ಳ ಹತ್ರ ನಡ್ಕೊಳ್ಳೋಕೆ ಹೋಗಬೇಡಿ. ಎಲ್ಲ ಹೆಣ್ಮಕ್ಳು ಒಂದೇ, ಎಲ್ಲರಿಗೂ ಒಂದೇ ಥರನೇ ಬಾ ದೇಹ ಅನ್ನೋದು ದೇವ್ರು ಕೊಟ್ಟಿದ್ದಾನೆ. ಯಾಕೆ ಬೆ ಬಡವ್ರ ಹೆಣ್ಮಕ್ಳ ಮೇಲೆ ನಿಮ್ಗೆ ಇಷ್ಟೊಂದು ಇದು? ದುಡ್ಡಿದ್ರೆ ಅದು ನಿಮ್ಮ ಹತ್ರ, ಪವರ್ ಇದ್ದರೆ ಅದು ನಿಮ್ಮ ಹತ್ರ, ಅದನ್ನು ನಿಮ್ಮನೆ ಹೆಣ್ಮಕ್ಳ ಹತ್ರ ಮೇಲೆ ತೋರಿಸಿ. ಈ ಇದು ಈ ಅನ್ಯಾಯಕ್ಕೆ ನ್ಯಾಯ ಒದಗಿಸ್ಕೊಡಿ ದಯವಿಟ್ಟು. ಸಮೀರ್ ಅಣ್ಣಗೆ ಸಪೋರ್ಟ್ ಮಾಡಿ ಎಲ್ಲರೂ ದಯವಿಟ್ಟು.